ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ. ನಿನ್ನೆ ಮಧ್ಯಾಹ್ನ 3:19ಕ್ಕೆ ಸುನ್ರೇಹಿ ಮಸೀದಿ ಬಳಿ ಬಂದಿದ್ದ ಕಾರು. ಸುನೆಹೆರಿ ಮಸೀದಿ ಪಾರ್ಕಿಂಗ್ ಸ್ಥಳಕ್ಕೆ i20 car ಪ್ರವೇಶ. ಸಂಜೆ 6:23ಕ್ಕೆ ಪಾರ್ಕಿಂಗ್ ಲಾಟ್ನಿಂದ ನಿರ್ಗಮಿಸಿರುವ ಕಾರು ಸುಮಾರು 3 ಗಂಟೆಗಳ ಕಾಲ ಪಾರ್ಕಿಂಗ್ ಲಾಟ್ನಲ್ಲಿ ಇತ್ತು. ಕಾರಿಗೆ ಏನ್ ಮಾಡ್ತಾ ಇತ್ತು ಪಾರ್ಕಿಂಗ್ ಲಾಟ್ನಲ್ಲಿ 3 ಗಂಟೆಗಳ ಕಾಲ? ಸಂಜೆ 6:23ಕ್ಕೆ ಪಾರ್ಕಿಂಗ್ ಲಾಟಿಗೆ ಹೋಗಿದ್ದು, ಹೊರಗಡೆ ಬಂದಿದ್ದು 3 ಗಂಟೆಯ ನಂತರ. ಪಾರ್ಕಿಂಗ್ ಲಾಟ್ನಲ್ಲಿ ಏನ್ ನಡೀತು ಇಂಪಾರ್ಟೆಂಟ್. ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ. ನಿನ್ನೆ ಮಧ್ಯಾಹ್ನ 3:19ಕ್ಕೆ ಸುನೆಹೆರಿ ಮಸೀದಿ ಬಳಿ ಕಾರು, ಸುನೆಹೆರಿ ಮಸೀದಿ ಪಾರ್ಕಿಂಗ್ ಸ್ಥಳಕ್ಕೆ, ಮಸೀದಿಯ ಪಾರ್ಕಿಂಗ್ ಸ್ಥಳಕ್ಕೆ i20 car ಎಷ್ಟೊತ್ತಿಗೆ? 3:20ಕ್ಕೆ. ಹೊರಗೆ ಬಂದಿದ್ದ ಎಷ್ಟೊತ್ತಿಗೆ? ಸಂಜೆ 6:20ಕ್ಕೆ. ಈ 3 ತಾಸಲ್ಲಿ ಅಲ್ಲಿ ಏನಾಯ್ತು ಅನ್ನೋದು ಪ್ರಶ್ನೆ. ಹೊರಗಡೆ ಬರ್ತಾ ಇದ್ದ ಹಾಗೇನೆ ಬ್ಲಾಸ್ಟ್ ಆಗ್ಬಿಡ್ತು. ಹಾಗಾಗಿ ಪ್ರತಿಯೊಂದು ಆಂಗಲ್ಸ್ಗಳಲ್ಲೂ ಕೂಡ ಇದೀಗ ತನಿಖೆಯನ್ನ ತೀವ್ರಗೊಳಿಸ್ತಾ ಇದ್ದಾರೆ. ಯಾವುದೇ ಸುಳಿವು ಸಿಕ್ಕಿದ್ರೂ ಅದು ತನಿಖೆಗೆ ಪ್ಲಸ್ ಆಗ್ತಾ ಹೋಗುತ್ತೆ. ಆ ಹಿನ್ನೆಲೆಯಲ್ಲಿ ಇದೀಗ ಕಟ್ಟೆಚ್ಚರವನ್ನು ಕೂಡ ವಹಿಸಲಾಗಿದೆ. ದೆಹಲಿಯಲ್ಲಿ ನಿನ್ನೆ ನಡೆದ ವಿಧ್ವಂಸಕ ಕೃತ್ಯಕ್ಕೆ ಸಂಬಂಧಿಸಿ ಓರ್ವ ಶಂಕಿತನ ಫೋಟೋ ರಿಲೀಸ್ ಆಗಿದೆ. ಈ ಶಂಕಿತ ವ್ಯಕ್ತಿ ಆತ್ಮಾಹುತಿ ದಾಳಿಕೋರ ಇರಬಹುದು ಅನ್ನೋ ಅನುಮಾನ. ನಿನ್ನೆಯ ಕೃತ್ಯದಲ್ಲಿ 9 ಮಂದಿ ಪ್ರಾಣ ಏನ್ ಕಳ್ಕೊಂಡಿದ್ರು, ಇದು ಆತ್ಮಾಹುತಿ ದಾಳಿಕೋರನಿಂದ ಆಗಿರಬಹುದಾದಂಥ ಶಂಕೆ. ಡಾಕ್ಟರ್ ಉಮರ್ ಮೊಹಮ್ಮದ್ ವಿಧ್ವಂಸಕ ಕೃತ್ಯದ ಶಂಕಿತ ವ್ಯಕ್ತಿ ಅಂತಿದ್ದಾರೆ. ಸದ್ಯ ಸಿಕ್ಕಿರುವ ಮಾಹಿತಿ ಪ್ರಕಾರ ಸ್ಫೋಟಗೊಂಡ ಕಾರಿನ ಮಾಲೀಕ ಈತ. ಈ ಉಮರ್ ಮೊಹಮ್ಮದ್ ಆತ್ಮಾಹುತಿ ದಾಳಿಕೋರನಾಗಿ ಬಂದು ಕೃತ್ಯ ನಡೆಸಿದ್ದಾನೆ ಅಂತ ಶಂಕೆ ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯ ಈತನ ಫೋಟೋವನ್ನ ತನಿಖಾಧಿಕಾರಿಗಳು ರಿಲೀಸ್ ಮಾಡಿದ್ದಾರೆ. ಕೃತ್ಯಕ್ಕೂ ಮೊದಲು ಹುಂಡೈ i20 ಕಾರಿನಲ್ಲಿ ಇರುವಂತಹ ಕೆಲವು CCTV ದೃಶ್ಯಗಳು ಕೂಡ ಲಭ್ಯ ಆಗಿದೆ. ನಿನ್ನೆ ಈ ಕೃತ್ಯದಲ್ಲಿ ಒಟ್ಟು 9 ಮಂದಿ ಪ್ರಾಣ ಕಳ್ಕೊಂಡಿದ್ರು, 20ಕ್ಕೂ ಹೆಚ್ಚು ಮಂದಿಗೆ ಗಾಯಗಳಾಗಿದೆ.